Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಲಾಸ್ಟ್ ಒಂದು ವ್ಲಾಗ್ ಹಾಕಿದ್ದೆ, ಅಮ್ಮ ತೀರ್ಕೊಂಡು 1 ಇಯರ್ ಆಯಿತು. ವರ್ಷದ ಪುಣ್ಯತಿಥಿ ಮಾಡಬೇಕಾಗಿತ್ತು, ಊರಿಗೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಮಾಡ್ತಾಯಿದ್ದೀನಿ. ಅದಕ್ಕೆ ಅಂದರೆ ಪೂಜೆಗೆ ಯಾರ್ಯಾರೆಲ್ಲ ಬಂದಿದ್ದರು ನಮ್ಮ ಮನೆಗೆ, ಯಾರು ಕರೆದಿದ್ದೆ, ಯಾರು ಬಂದಿದ್ದರು ಅನ್ನೋದು ಇವತ್ತಿನ ವ್ಲಾಗ್. ಲಾಸ್ಟ್ ವ್ಲಾಗಲ್ಲಿ ಏನೆಲ್ಲ ಅಡುಗೆಗಳನ್ನ ಮಾಡಿದ್ದೆ ಅನ್ನೋದನ್ನ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ಶೇರ್ ಮಾಡಿದ್ದೆ. ಸೊ ಇವಾಗ ಪೂಜೆಗೆ ಯಾರೆಲ್ಲ ಬಂದಾದಮೇಲೆ ಪೂಜೆ ಎಲ್ಲ ಹೇಗೆ ಮಾಡಿದ್ವಿ, ಇನ್ನು ಮತ್ತೆ ಇನ್ನು ಏನು ಅಡುಗೆ ಎಲ್ಲ ಆ್ಯಡ್ ಆಯಿತು ಅನ್ನೋದನ್ನ ತೋರಿಸ್ತೀವಿ. ಆ್ಯಸ್ ಯೂಶ್ವಲ್ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾನು ಜಾಸ್ತಿ ಅಂತ ಕಸಿನ್ಸ್ ಅಂತ ಬಂದಾಗ ನನಗಂತೂ ಸ್ವಂತ ಅಕ್ಕ ತಂಗೀರು ಯಾರೂ ಇಲ್ಲ. ಕಸಿನ್ಸ್ ಅಂತ ಬಂದಾಗ ಶಿಲ್ಪ ಚಾಂದಿನೇ ನನಗೆ ಮೇಯ್ನು. ಸೊ ಶಿಲ್ಪ ಚಾಂದಿನಿ ಅವರು ಎಲ್ಲ ಮಾತಾಡ್ಕೊಂಡೇ ಇದು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು. ಮುಂದಕ್ಕೆ ಹೇಳ್ತೀನಿ ಏನಾಯಿತು ಅಂತ. ಶಿಲ್ಪ ಚಾಂದಿನಿಯೂ ಕೂಡ ಬಂದರು ಮಧ್ಯಾಹ್ನ, ಬೇಗನೆ ಬನ್ನಿರಿ ಅಂತ ಹೇಳಿದ್ದೆ. ಅವರು ಬರೋಷ್ಟೊತ್ತಿಗೆ ಅಲ್ಲಿ ಮನೇಲೂ ತಿಂಡಿ ಅದು ಇದು ಅಂತೆಲ್ಲ ಅಂದ್ಕೊಂಡು ಅವರು ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಒಂದು ಗಂಟೆ ಅಷ್ಟರಲ್ಲಿ ಬಂದರು ಇಬ್ಬರು ಕೂಡ. ಒಂದೊಂದು ಐದೈದು ಹತ್ತತ್ತು ನಿಮಿಷ ಹೆಚ್ಚು ಕಮ್ಮಿನಲ್ಲಿ ಇಬ್ಬರೂ ಕೂಡ ಬಂದರು. ಇನ್ನು ಕೀರ್ತಿಯವರು ಕೂಡ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವರು ಇವಾಗ ನನಗೆ ಬೆಸ್ಟ್ ಫ್ರೆಂಡ್ ಥರನೇ ಆಗಿಬಿಟ್ಟಿದ್ದಾರೆ. ಸೊ ಅವರು ಕೂಡ ಬಂದು ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಏನು ಹೆಲ್ಪ್ ಮಾಡ್ತಾರೆ ಅನ್ನೋದನ್ನ ಹೇಳ್ತೀನಿ. ಫಸ್ಟು ದೇವ್ರ ಪೂಜೆಗೆ ರೆಡಿ ಮಾಡಿಬಿಡ್ತಾ ಇದ್ದೀನಿ. ಅಂದರೆ ಅಮ್ಮಗೆ ಪೂಜೆ ಮಾಡೋಕ್ಕೂ ಮುಂಚೆ ಫಸ್ಟ್ ದೇವ್ರ ಪೂಜೆ ಮಾಡಿಬಿಟ್ರೆ ಆಮೇಲೆ ಸಪ್ರೇಟಾಗಿ ಅಮ್ಮಂಗೆ ಪೂಜೆ ಮಾಡ್ಬೋದು ಅಂತ ಹೇಳ್ಕೊಂಡು ಫಸ್ಟು ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಒಬ್ರೊಬ್ರು ಒಂದೊಂದು ಥರ ಕಮೆಂಟ್ ಮಾಡಿದರು. ಹೆಣ್ಮಕ್ಳು ಅಮ್ಮಂದಿರಿಗೆ ಪೂಜೆ ಮಾಡಬಾರ್ದು, ಹಾಗೆ ಹೀಗೆ ಅಂತ ಎಲ್ಲ ಸುಮಾರು ಜನ ಒಬ್ರೊಬ್ರು ಅವ್ರವ್ರಿಗೆ ಅನ್ಸಿದ್ದು ತೋಚಿದಾಗೆ ಒಬ್ರೊಬ್ರು ಒಂದೊಂದು ಥರ ಕಮೆಂಟ್ ಮಾಡಿದರು. ಏನಕ್ಕೆ ಏನು ಎತ್ತ ಅನ್ನೋದನ್ನು ಅದನ್ನು ಮುಂದೆ ನಾನು ಮಾತಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ಏನಂದರೆ, ಶಿಲ್ಪ ಬಂದಿದ ತಕ್ಷಣನೇ ಯಾಕೋ ದಾಹ ಅಂತ ಹೇಳಿದ್ಲು. ಮಜ್ಜಿಗೆ ಮಾಡಿಕೊಟ್ಲು ಫಸ್ಟು. ಅದಕ್ಕೆ ಮಜ್ಜಿಗೆ ಕುಡಿತಾ ಇದ್ದೀನಿ, ನನಗೂ ಟೇಸ್ಟ್ ಮಾಡು ಹೆಂಗಿದೆ ಹೇಳು ಅಂತ ಹೇಳ್ತಾ ಇದ್ಲು.
ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿದಾಯಿತು.
ಇದು ನೋಡಿ ಇವಾಗ ಏನು ಆರಾಮಾಗಿ ಒಂದ್ 15 20
ಮನೆ ಪೂಜೆ ಮಾಡಿದೆ. ಇವಾಗ ಇಲ್ಲಿ ಪೂಜೆ ಮಾಡಬೇಕು. ಅಷ್ಟರಲ್ಲಿ ಇವಾಗ ಕೀರ್ತಿ ಬಂದು ಒಬ್ಬಟ್ಟು ಮಾಡ್ಕೊಡ್ತಾ ಇದ್ದಾರೆ.
ಹಿಂಗ್ ಹಿಂಗ್ ಯಾರಾದ್ರು ಸುಡೋರ್ ಇದ್ರಂತೂ ಇನ್ನ 2 ಇಂಚ್ ಇಟ್ಟಂತೂ ಇನ್ನ ಆಗುತ್ತೆ. ಇಡೋಣ ಅಂತ.
Bullet dance, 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 I love you.
ಎಲ್ಲ ಫುಲ್ ಹಿಂಗ್ ತಣ್ಣಗಾದ್ಮೇಲೆ ಆಮೇಲೆ ಎತ್ತಿಡೋದಾ?
ಸ್ವಲ್ಪ ಸ್ವಲ್ಪ ತಣ್ಣಗಾಗುತ್ತೆ.
ಓ ಹಂಗೆ.
ಹಂಗಲ್ಲ ಖುಷಿ, ಇದು ಹಾಕೊಳ್ಳೋದು ಹಿಂಗೆ.
ಓಕೆ.
ಇಲ್ಲಿ ನ್ಯೂಸ್ ಪೇಪರ್ ಹಾಕ್ತಾರೆ.
ನಮ್ಮ ಶಿಲ್ಪಕ್ಕ ಬಂದಿದ್ದಾಳೆ.
ಈಗ ಅಪ್ಡೇಟೆಡ್ ವರ್ಷನ್ ಆಗಿ ಬೇಕಿಂಗ್ ಪೇಪರ್.
ಇಲ್ಲಿ.
ಅದು ನಮ್ಮ ಸುಮ, ಇದು ನಮ್ಮ ಸುಮನ್ ಪ್ಲಾನ್.
ನಾನು ನೀವು ಬೇಕಿಂಗ್ ಪೇಪರ್ ಅಲ್ಲಿ. ಹೌದಾ?
ಅವಳು ಮಾಡಕ್ಕೆಲ್ಲ ಬರಲ್ಲ.
ಆಕ್ಚುಲಿ ಕೆಲವು ನ್ಯೂಸ್ ಪೇಪರ್ ಮೇಲೆ ಹಾಕ್ತಾರೆ, ಹಾಕ್ಬಾರ್ದಲ್ವಾ ನ್ಯೂಸ್ ಪೇಪರ್ ಮೇಲೆ?
ನ್ಯೂಸ್ ಪೇಪರ್
ಯಾರಾದ್ರೂ ಖುಷಿ ಅಂದ ತಕ್ಷಣ ಇಲ್ಲಿ ಇಲ್ಲಿ
ಅಂದ್ರೆ ಇವಾಗ ಬೇಕಿಂಗ್ ಪೇಪರ್ ಎಲ್ಲ ನಿಖಿತ, ಆವಾಗೆಲ್ಲ ಎಲ್ಲ ನ್ಯೂಸ್ ಪೇಪರ್ ಪಾಪ.
ನಮ್ ಕೀರ್ತಿ ಒಬ್ಬಟ್ಟು ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಅಲ್ಲಿ ಮೆಲ್ಬರ್ನ್ ಅಲ್ಲಿ ಇರ್ಬೇಕಾದ್ರೆ ಎಲ್ರು ಆರ್ಡರ್ ಕೊಡ್ತಾ ಇದ್ರಂತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅಂದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ.
ಎಸ್, ದೀಪಾವಳಿ.
ಸೊ ನಿಮ್ಗೆ ಯಾರಿಗಾರ ಆರ್ಡರ್ ಕೊಡ್ಬೇಕು ಅನ್ನೋ ಹಾಗಿದ್ರೆ ಕೊಡಿ.
ಸೀರಿಯಸ್ ಆಗಿ ಹೇಳ್ತಾ ಇದೀನಪ್ಪ.
ತಗೋತೀನಿ. ಅವಾಗ ಹೇಳ್ತೀನಿ.
ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಯಾರು ನೋಡೋರಿದ್ರೆ ಖಂಡಿತ
ಅಪಾರ್ಟ್ಮೆಂಟ್ ಅಲ್ಲಿ ಯಾರಾದ್ರೂ ಇದ್ರೆ ಡೆಫಿನೆಟ್ಲಿ ಹೇಳಿ ತಗೋತೀನಿ.
ತಗೋತಾರೆ. ಇವಾಗ ಆ ಲೆವೆಲ್ಗೆಲ್ಲ ಇಲ್ಲ, ಹೊರಗಡೆ ಇರಲ್ಲ.
ಸದ್ಯಕ್ ಬೇಡ.
ಸದ್ಯಕ್ ಬೇಡ ಅಂತ ಚಿಕ್ಕದ್ರಿಂದ ಶುರು ಮಾಡೋದು ಅಂತ ಹೇಳಿ.
ನಾನು ಸ್ವಲ್ಪ ಒಂದೆರಡು ಭಟ್ರುಗಳನ್ನೆಲ್ಲ ಹಿಡಿಬೇಕು.
ಸೊ ಇವ್ರಿಗೆ ಇವ್ರ ಡ್ರೀಮ್ ಬಂದ್ಬಿಟ್ಟು ಹೋಟೆಲ್ ಮಾಡ್ಬೇಕು ಅನ್ನೋದು. ಸೊ ಅದಕ್ಕೋಸ್ಕರ.
ಈಗ ಫ್ಲಾಟ್ ಅಲ್ಲಿ ನೀವು ಯಾರೋ ಒಂದ್ 50 ಬೇಕು ಅಂತಾರೆ.
ಅದೆಲ್ಲ ನಾನು ಮಾಡ್ತೀನಿ.
ಅದ್ರ ಬದ್ಲು ಹೊರಗಡೆನೆ ಯಾರೋ ಒಂದ್ 50 ಬೇಕು ಅಂತಾರೆ ಅವಾಗ.
ಅಲ್ಲ, ಅದನ್ನು ಮಾಡ್ಬೋದು.
ಅದಕ್ಕೆ ನಾನು ಹೇಳಿದ್ದು, ಯಾರಿಗಾರು ಇದ್ರೆ ನಮ್ ನಿಯರ್ ಅಬ್ಬಿಗೆರೆ, ಜಾಲಹಳ್ಳಿ, ಯಲಹಂಕ, ವಿದ್ಯಾರಣ್ಯಪುರ ಈ ತರ ಏನಾರು ಇದ್ರೆ, ಯಶವಂತಪುರ, ಮತ್ತಿಕೆರೆನೂ ಓಕೆ, ನೋ ಪ್ರಾಬ್ಲಮ್.
ಅಬ್ಬಿಗೆರೆ,
ಆರಾಮಾಗಿ ಮಾಡಿ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೆಲ್ಲ ಎಷ್ಟೆಷ್ಟು ಮಾಡ್ತಾ ಇದ್ರಿ ಅಲ್ಲಿರುವಾಗ ಮೆಲ್ಬರ್ನ್ ಅಲ್ಲಿ?
ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೆ ಏನಿಲ್ಲ ಅಂದ್ರೆ 450, 500.
450, 500. ಓ, ಓಕೆ, ಸೂಪರ್. ಅಕ್ಕ ಸುಸ್ತಾಗಿ ಅಲ್ಲಿಂದ ನಡ್ಕೊಂಡು ಬಂದು ಕುತ್ಕೊಂಡ್ಬಿಟ್ಟಿದ್ದಾಳೆ ನಮ್ಮ ಶಿಲ್ಪಕ್ಕ. ಅದು ಸಣ್ಣ ಉರಿ ಮಾಡಮ್ಮ. ಅಯ್ಯೋ, ಇದಾಯ್ತು.
ಕಬಾಬ್ ಹಾಕ್ಲಿ.
ಇಲ್ಲ, ಹಾಕಿಲ್ಲ, ಹಾಕಿಲ್ಲ, ಹಾಕಿಲ್ಲ. ಇವಾಗ ಕಡೆ ಒಬ್ಬಟ್ಟು. ಇವಾಗ ಎಲ್ಲಿ ಕಬಾಬ್ ಹಾಕ್ತೀಯಾ? ಅದು ಸರ್ ಜಾಸ್ತಿ ಉರಿ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಇಲ್ಲ, ಅದು ಸೀದೋಗ್ಬಿಡುತ್ತೆ ಸ್ವಲ್ಪ.
ಬೇಡ, ಆಫ್ ಮಾಡ್ಬಿಡು, ಆಫ್ ಮಾಡ್ಬಿಡು.
ಎಕ್ಸಾಸ್ಟ್ ಆನ್ ಮಾಡಿ.
ಮಾಡ್ತೀವಿ. ಸೊ ಚಿಮ್ನಿ ಇದಾಗಿ ಮಾಡಿ. ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ.
ಅಕ್ಕ, ಎಲ್ಲ ಬರ್ತಾನೆ ಇಲ್ಲ.
ಅದಾನ್ ಮಾಡಬೇಕು. ಸೆಟ್ಟು ಸೆಟ್ಟು ಎಳ್ಳು ಬೆಲ್ಲ ತಿಂತೀರಾ? ಅಲ್ಲ, ಬರೀ ಎಳ್ಳು ಬೆಲ್ಲ ಅಲ್ಲ, ಸರಿ ಸರಿ, ಬರೀ ಎಳ್ಳು.
ಬರೀ ಕಾಯಿ.
ಬರೀ ಕಾಯಿ ಬೆಲ್ಲ, ಕಡಲೆ ಬೀಜ.
ಇದು ಎತ್ತದಲ್ಲ.
ಚಿಂಚ ಅಲ್ಲ.
ಏನ್ ಮಗ್ಳೇ? ಏನ್ ತಿಂತಾ ಇದ್ದೀರಾ? What you eating?
ಇನ್ನು ನಾನು ಅಷ್ಟೆಲ್ಲ ಅಡುಗೆಗಳನ್ನ ಮಾಡ್ತಿದ್ನಲ್ಲ, ಕೀರ್ತಿಯವರು, ನಿಖಿತಾ ನಾನು ಒಬ್ಬಟ್ಟು ಮಾಡ್ಕೊಂಬರ್ತೀನಿ, ಎಲ್ಲ ನೀವು ಒಬ್ಬರೇ ಮಾಡಬೇಡಿ, ರಿಸ್ಕ್ ಆಗುತ್ತೆ, ಮನೆಯಲ್ಲೇ ನಾನು ಆ ಹೂರ್ಣ ಅದೆಲ್ಲ ಏನಿದೆ ಅದೆಲ್ಲ ರೆಡಿ ಮಾಡ್ಕೊಂಡು ಬರ್ತೀನಿ, ನೀವು ಏನು ನಾನ್ ವೆಜ್ ಅಡುಗೆಗಳಿದೆ ಅದೆಲ್ಲ ಅದಕ್ಕೂ ರೆಡಿ ಮಾಡ್ಕೊಳ್ಳಿ ಅಂದರು. ನಾನಿವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಶಿಲ್ಪಾ ಚಾಂದಿ ಹೆಲ್ಪ್ ಮಾಡ್ತಾ ಇದ್ದಾರೆ ಕೀರ್ತಿ ಅವ್ರಿಗೆ.
ಅಂದ್ರೆ ಏನ್ ಗೊತ್ತಾ,
ಏ, ಅದ್ ಬೇರೆ, ನಮಗೆಲ್ಲ ಫುಲ್ ಕೊಟ್ಬಿಟ್ಟಿದ್ದ.
ಪ್ಲೇನ್ ಕೊಡೋದು.
ನಿಮ್ದಲ್ಲ, ಅವಾಗ ನಾನು ಟೇಸ್ಟ್ ಮಾಡಿದ್ದೆ.
ನಾನು ಏನಕ್ಕೆ ಅಂದ್ರೆ ಈ ದೀಪ ಎಲ್ಲ ಇಡ್ತೀನಲ್ಲ, ಅದಕ್ಕೆ ಬಟ್ಟೆ ಇಡೋದು ಬೇಡ.
ಆಮೇಲೆ ಎಣ್ಣೆಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ.
ನೋ ಪ್ರಾಬ್ಲಮ್, ಪಕ್ಕದಲ್ಲಿ ಇಡಿ ಸಾಕು. ಹಾಂ.
ಪೌಡರ್ ಅಲ್ಲ ನಮ್ದು.
ಬಟ್ಟೆ ಇಡ್ತಾರೆ ಕಣೆ ಅಕ್ಕ, ಬಟ್ಟೆ.
ಹಾಂ, ಹಂಗೆ ಇಡು, ಸಾಕು. ಕರೆಕ್ಟ್ ಇದೆ ಈಗ, ಇವಾಗ ಕರೆಕ್ಟ್ ಇದೆ.
ರಂಗೇನಹಳ್ಳಿ ನಂಗೆ ಮಾಡೋದಲ್ಲ.
ಹಣ್ಣೆಲ್ಲಿ ಇಡ್ತೀರಾ? ಹಣ್ಣು ಸೆಂಟ್ರಲ್ಲಿ ಇಡ್ತೀಯಾ?
ಇವ್ರು ಬಿಟ್ಟಿದಾರಲ್ಲ NPR.
ಬಟ್ಟೆ ಮೇಲೆ ಇಡ್ತಾರೆ, ಅದಕ್ಕೆ ನಾನು ಕೇಳಿದ್ದು.
ಏನ ಹಣ್ಣ?
ಇಟ್ಟು ಫೋಟೋ ಇಡ್ತಾರೆ, ಅದಕ್ಕೆ ಕೇಳಿದ್ದು.
ಇಲ್ಲೇ ಕರೆಕ್ಟ್ ಇದೆ ಈಗ. ಹಣ್ಣು ಹಿಡಿಯೋಕೆ ಸೆಂಟ್ರಲ್ಲಿ.
ಕೈ ಅಷ್ಟೇ.
ಯಾವ್ದಾದ್ರು ವಿಡಿಯೋ ಇದ್ರು ನೋಡು. ನಮ್ಮ ಮಮ್ಮಿಂದ ಅಕ್ಕಂದೇನು ಕನ್ಫ್ಯೂಸ್ ಆಗಂಗಿಲ್ಲ, ನಿಂದ್ರಲ್ಲಿ ವಿಡಿಯೋಗಳಿರ್ತವೆ, ಗೊತ್ತಿಲ್ಲ ಅಂದ್ರೆ ಅದನ್ನ ನೋಡ್ಕೊಂಡು ಮಾಡ್ಬೋದು ನೀನು.
ಅಲ್ಲ, ಮಮ್ಮಿನೇ ಹೆಂಗಿರ್ತಾರೆ?
ಇದು ಫಸ್ಟ್ ಟೈಮು ಅವಳಿಗೇನೋ ಮನ್ಸಿಗೆ ಬಂದಿದೆ ಮಾಡಬೇಕು ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ಟೈಮ್ ಮಾಡಬೇಕು ಅಂದಾಗ ಕೇಳ್ಕೊಂಡು ಮಾಡ್ಕೊಂಡು ಮಾಡಲಿ.
ಫಸ್ಟ್ ಟೈಮ್ ನಾನು ಯಾವತ್ತೂ ಮಾಡಿಲ್ಲಪ್ಪ.
ಇಷ್ಟೇ. ನಾನು ಹಿಂಗೆ ಮಾಡ್ತೀನಿ. ನಾನು ಸೀರೆ ಇಟ್ಟಿರ್ಲಿಲ್ಲ, ಬಟ್
ನಿಕ್ಕಿ, ನಿಮ್ಮ ಅಮ್ಮಂಗೆ ಎಷ್ಟು ಇಷ್ಟ ಆಗುತ್ತೆ ನಿನ್ಗೆ ಗೊತ್ತಿದೆ. ಪ್ರೊಸೀಜರ್ಸ್ ಎಲ್ಲ ಓಕೆ.
ಮಮ್ಮಿ ನಾನು ಹೆಂಗ್ ಮಾಡಿದ್ರು
ಅಷ್ಟೇ.
ಇನ್ನೊಂದೇನ್ ಗೊತ್ತಾ, ನಮ್ಗೆ ಹೆಂಗ್ ಅನ್ಸುತ್ತೋ ಹಂಗ್ ಮಾಡೋದು ಅಷ್ಟೇ. ನಾನು ಇಷ್ಟೇ, ಫೋಟೋ ಇಟ್ಬಿಟ್ಟು ಮಮ್ಮಿಗೆ ಏನ್ ಇಷ್ಟ ಊಟ ಇಟ್ಬಿಟ್ಟು ಪೂಜೆ.
ಮನ್ಸ್ಪೂರ್ವಕವಾಗಿ ಮಾಡಬೇಕು ಅನ್ನೋದು ಇದೆಯಲ್ಲ, ಅಷ್ಟೇ.
ಅವ್ರಿಗೆ ಗೊತ್ತಲ್ಲ. ಏನು. ಇಷ್ಟು ಮಾಡಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ.
ಅದೇ ಅದೇ, ಅದಕ್ಕೇನೆ ನನಗೆ ಅಷ್ಟಾಗಿ ಗೊತ್ತಿಲ್ಲ.
ದೀದಿ, ರೆಡಿ ಇರಿ.
ಏನು ಮಾಡ್ತಿದ್ಯಾ ಮಗಳೇ? ಏನು ಮಾಡ್ತಿದ್ದೀರಾ? ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದೀರಾ? ಬೆಳ್ಳುಳ್ಳಿ ಬಿಡಿಸ್ತಾ ಇದೆಯಾ? ಓಕೆ, ಗುಡ್ ಗರ್ಲ್. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ, ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದ್ದೀರಾ? ಅಮ್ಮಂಗೆ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಡ್ತಾ ಇದ್ದೀರಾ? ಹಾಂ ಹ್ಞೂ ಹಾಂ ಹ್ಞೂ. ಹೌದಾ? ಓಕೆ.
ಇನ್ನು ನಾನು ಪೂಜೆಗೆ ಒಂದೊಂದೇ ರೆಡಿ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ಹೇಗೆಲ್ಲ ಮಾಡಬೇಕು, ಏನೆಲ್ಲ ಇಡಬೇಕು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಅಮ್ಮ ಅಲ್ಲಿ ಊರಿಗೆ ಹೋದಾಗ ಅಮ್ಮನೇ ಮಾಡ್ಕೊಂಡು ಬಿಡ್ತಾಯಿದ್ರು, ಆದ್ದರಿಂದ ನನಗೆ ಅಷ್ಟಾಗೇನು ಗೊತ್ತಿರಲಿಲ್ಲ. ಇನ್ನು ಈ ಕಡೆ ಶಿಲ್ಪ ಬಂದು ಕಬಾಬ್ ಮಾಡ್ತೀನಿ ಅಂತ ಹೇಳಿದ್ಲಲ್ಲ, ಫಿಶ್ಶು ಕೂಡ ಎಲ್ಲ ಮ್ಯಾರಿನೇಟ್ ಆಗಲಿಕ್ಕೆ ಬಿಟ್ಟಿದ್ದೆ, ಎಲ್ಲ ಫ್ರಿಡ್ಜಲ್ಲಿ ಖಾರ ಎಲ್ಲ ಹಚ್ಚಿ ಇಟ್ಟಿದ್ದೆ. ಸೊ ಅದನ್ನು ಅವಳು ಕಬಾಬ್ ಮಾಡೋದ್ರಲ್ಲಿ ಶಿಲ್ಪ ಫೇಮಸ್ಸು. ಸೊ ಅದರಿಂದ ಅಕ್ಕ ನಾನು ಅದನ್ನು ಮಾಡ್ತೀನಿ ಅಂತ ಹೇಳಿದ್ಲು. ಇನ್ನು ಕೀರ್ತಿಯವರು ಒಬ್ಬಟ್ಟು ಮಾಡ್ದಂಗೆ ಮಾಡ್ದಂಗೆ ಚಾಂದಿ ಒಬ್ಬಟ್ಟೆಲ್ಲ ಬೇಯಿಸ್ತಾ ಇದ್ಲು. ಆಮೇಲೆ ನಾನು ಅಷ್ಟಕ್ಕೆ ಈ ಬಾಳೆ ಎಲೆಯಲ್ಲಿ ಇಡೋದು ಆ ಥರ ಎಲ್ಲ ಏನು ನಾನು ಇದು ಮಾಡಲಿಲ್ಲ. ನಾರ್ಮಲಾಗಿ ಒಂದು ಅಡಿಕೆ ಪಟ್ಟೆ ಬರುತ್ತಲ್ಲ, ಅಡಿಕೆ ಪ್ಲೇಟು, ಅದರಲ್ಲಿ ನಾನು ಎಲ್ಲ ಏನೇನು ಮಾಡಿದೆ ಅಡುಗೆಗಳನ್ನೆಲ್ಲ ಅದೆಲ್ಲ ನೀಟಾಗಿ ಪ್ಲೇಟ್ಸ್ಗೆ ಹಾಕ್ತಾಯಿದ್ದೀನಿ. ಪ್ಲೇಟ್ಗೆ ಒಂದು ಪ್ಲೇಟಲ್ಲಿ ನೀಟಾಗಿ ಒಂದೊಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡಿ ಇಡೋ ಥರ. ಸೊ ಇವಾಗ ಏನಂದರೆ ಸುಮಾರು ಜನ ಏನು ಮಾಡಬಾರ್ದು ಹೆಣ್ಮಕ್ಳು ಅಂತೆಲ್ಲ ಹೇಳ್ತಾಯಿದ್ರು. ನನಗೆ ಅನ್ಸಿದ ಪ್ರಕಾರ ಯಾಕೆ ಮಾಡಬಾರ್ದು, ಇವಾಗ ನಾನು ಒಬ್ಬಳೇ ಮಗಳಾಗಿದ್ದಿದ್ದರೆ ನಮ್ಮಮ್ಮಗೆ ನಾನೇ ಪೂಜೆ ಮಾಡಿಬಿಟ್ಟು ಎಡೆ ಇಡಬೇಕಾಗಿತ್ತು. ಸೊ ಹಾಗೆ ಅಂದ್ಕೊಂಡು ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಮೊದಲೆಲ್ಲ ಗಂಡು ಮಕ್ಕಳೇ ಇವಾಗ ತೀರೋದಾಗ ಅಪ್ಪ ಅಮ್ಮ ಚಿತೆಗೆ ಬೆಂಕಿ ಇಡಬೇಕು ಅಂತ ಇದ್ರು. ಇವಾಗೆಲ್ಲ ಚೇಂಜ್ ಆಗಿದೆ ರೀ. ಹೆಣ್ಮಕ್ಳೇ ಮಾಡಿರೋದನ್ನ ನಾನು ನೋಡಿದ್ದೀನಿ, ಕೇಳಿದ್ದೀನಿ ಕೂಡ. ಸೊ ಇವಾಗೆಲ್ಲ ತುಂಬಾ ಚೇಂಜ್ ಆಗಿದೆ. ಆ ಥರ ಎಲ್ಲ ಏನಿಲ್ಲ, ಹೆಣ್ಮಕ್ಳು ಮಾಡಬಾರ್ದು, ಗಂಡು ಮಕ್ಕಳು ಮಾಡಬಾರ್ದು, ಮಾಡಬೇಕು ಮಾಡಬಾರ್ದು ಅದೆಲ್ಲ.
ಪ್ಲೇಟ್ ಆದ್ರೆ ಇಟ್ಕೊಂಡಲ್ಲ, ನಾನು ಅದು ಇಟ್ಕೊಂಡಿಲ್ಲ. ಇನ್ನು ಅಜ್ಜಿ
ಪಾಪ.
ಇದು ಹೋಳಿಗೆ ಅಲ್ಲ ಫ್ರೆಂಡ್ಸ್, ಸ್ಯಾಂಡ್ವಿಚ್.
ಅಲ್ಲ, ಹೇಗೆ ಹೇಳೋದು?
ಹೋಳಿಗೆ ಅಲ್ಲ ಇದು.
ಒಬ್ಬಟ್ಟನ್ನ ಅವ್ರು ಅಷ್ಟು ಟೆಂಪ್ಟ್ ಆಗಿ ತಡಿಯಕ್ಕಾಗದೆ ಹೆಂಗ್ ತಿಂತಾ ಇದಾರೆ ಅಂತ. ಪಾಪ.
ಹೊಟ್ಟೆ ಹಸ್ವಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಬಿಸಿ ಬಿಸಿ ಬೇಕು ಅಂತ ತಿಂತಾವ್ರೆ. ಶಿಲ್ಪ ಆಕ್ಚುಲಿ ತಿನ್ನಲ್ಲ ಸ್ವೀಟ್ ಜಾಸ್ತಿ, ಆದ್ರೂ ತಿಂತಾಳೆ. ಇಲ್ಲ, ಆದ್ರೂ ನಮ್ಮ ಮನೇಲಿ ಎಲ್ಲರೂ ಒಬ್ಬಟ್ಟು ಇಷ್ಟ ಪಡ್ತೀವಿ.
ಸ್ವೀಟ್ ಜಾಸ್ತಿ.
ಒಂದಾದ್ರೂ ಎರಡಾದ್ರೂ ತಿಂದೇ ತಿಂತೀವಿ.
ಇವತ್ತಿನ ವ್ಲಾಗಲ್ಲೂ ಹೇಳಿದ್ದೀನಿ, ಅಮ್ಮ ಹೋಳಿಗೆ ಮಾಡಿದಾಗ ಶಿಲ್ಪಂಗೆ ನಳಿನಕ್ಕಂಗೆಲ್ಲ ಬಿಸಿ ಬಿಸಿ ಇರ್ಬೇಕು, ಅವಾಗ್ಲೇ ತಿಂತಾರೆ. ಬಟ್ ನಂಗೆ ಹಂಗಲ್ಲ, ನಂಗೆ ಆರೋದ್ಮೇಲೆ ಅದು
ನಮಗೆ ಒಬ್ಬಟ್ಟ ಬಿಸಿ ಬಿಸಿ ತಿಂದಂಗೆ.
ಬಿಸಿ ಬಿಸಿ ಇರ್ಬೇಕು ಇಷ್ಟ. ನಾಳೆ ಹೂರ್ಣನೇ ಇಸ್ಕೊಂಡು ತಿಂದ.
ಪಲ್ಯ ಇದ್ರೆ ನಾನು ಆರದ್ಮೇಲೆ ಅಕ್ಕ ಒಂದು ಮುಟ್ಟಲ್ಲ.
ನಾನು ಇಷ್ಟು ಮಾಡ್ತೀನಲ್ಲ, ನಾನು ಒಂದ್ ತಿಂದ್ರೆ ಹೆಚ್ಚು.
ಓಕೆ, ಇವಾಗ ಪೂಜೆಗೆ ರೆಡಿ ಮಾಡಿದ್ದೀವಿ. ಒಂದು ರೈಸ್ ಇಟ್ಟಿರಲಿಲ್ಲ, ಅದು ಮರ್ತ್ಬಿಟ್ಟಿದ್ದೆ. ಸೊ ಅದರಿಂದ ರೈಸ್ ಒಂದು ಇಡಬೇಕು. ರೈಸ್ ಆಯಿತು, ಅದು ಇಟ್ಬಿಟ್ಟು ಇದು ಮಾಡ್ತೀವಿ.
ಒಂದಲ್ಲ ಎರಡಲ್ಲ ಐಟಮು, ಇನ್ನೂ ಎಷ್ಟೋ ಥರ ಐಟಮ್ಗಳಿದ್ದಾವೆ. ನಮ್ಮಮ್ಮಂಗೆ ಇಷ್ಟ ಆಗಿರೋದು ಮಾಡಬೇಕು ಅನ್ನೋ ಥರ ಆಯಿತು ಅಂತಂದರೆ ನನಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾತ್ರ ಇವಾಗೆಲ್ಲ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಟು ಇವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಶಿಲ್ಪ ಒಂದಷ್ಟು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದಾಳೆ, ಆದ್ದರಿಂದ ಅಕ್ಕ ಅದಿಡು ಇದು ಮಾಡು ಅಂತೆಲ್ಲ ಹೇಳ್ತಾಯಿದ್ಲು. ಅಷ್ಟರಲ್ಲಿ ದೀಪ ಸಪ್ರೇಟಾಗಿಟ್ಟು ದೀಪ ಎಲ್ಲ ಹಚ್ತಾ ಇದ್ವಿ. ಅಷ್ಟರಲ್ಲಿ ಕೀರ್ತಿಯವರ ಮಕ್ಕಳು ಅಂದರೆ ರಿಧಿ ಮತ್ತು ಬಬ್ರು ಇಬ್ಬರು ಬಂದರು. ಅವ್ರನ್ನ ಕರ್ಕೊಂಬಂದಿರಲಿಲ್ಲ. ಖುಷಿಮ ಫುಲ್ ಖುಷಿ ಆಗ್ಬಿಟ್ಲು ಬಬ್ರು ನೋಡಿದ ತಕ್ಷಣವೇ. ಅಂದರೆ ಮಕ್ಕಳು ಇಲ್ಲಿ ಬರ್ತಿದ್ದಂಗೆಲ್ಲ ಗಿಜಿಬಿಜಿ ಅಂತಾರೆ, ಮನೆಯಲ್ಲೆಲ್ಲ ಆಟ ಆಡ್ಕೊಂಡಿರ್ತಾರೆ. ಪೂಜೆ ಮಾಡೋ ಮೂಮೆಂಟಲ್ಲಿ ಕರೆಸ್ತೀನಿ ನಿಖಿತಾ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ಪೂಜೆಗೆ ಇವಾಗ ರೆಡಿ ಮಾಡ್ತಾಯಿದ್ದೀವಿ. ಸೊ ಆ್ಯಕ್ಚುಲಿ ನಮ್ಮಮ್ಮ ಯಾವಾಗಲೂ ಹೇಳ್ತಾಯಿದ್ರು, ನೀನೇ ನನಗೆ ಪೂಜೆ ಮಾಡಬೇಕು ಕಣೆ ಮಗ, ನೀನೇ ನನಗೆ ಪೂಜೆ ಮಾಡಬೇಕು ಅಂದರೆ ಇಲ್ಲಿ ಮಾಡ್ತೀನಿ ಅಂತಲ್ಲ, ಊರಿಗೆ ಬಂದು ಮಾಡು ಅಂತ ಹೇಳೋರು. ನನಗೆ ಅದು ಹೇಳ್ದಂಗೆ ಊರಿಗೆ ಹೋಗೋಕ್ಕಾಗಲ್ಲ, ಆದ್ದರಿಂದ ಇಲ್ಲೇ ಮಾಡ್ತಾಯಿದ್ದೀನಿ. ಒಟ್ನಲ್ಲಿ ಎಲ್ಲಿ ಮಾಡು, ನಮ್ಮ ಅಮ್ಮಂಗೆ ಏನು ಗೊತ್ತಾ, ನನ್ನ ಪರಿಸ್ಥಿತಿ ನೀಟಾಗಿ ಅರ್ಥ ಆಗ್ತಾಯಿತ್ತು, ಏನು ಎತ್ತ ಅಂತ. ಅದಕ್ಕೆ ಸೋಮ ಹೇಳ್ತಾಯಿದ್ದು, ನಿಮ್ಮ ಅಮ್ಮಂಗೆ ನೀನು ಏನು ಮಾಡಿದ್ರು ಖುಷಿನೇ ಮಾಡು, ಏನಿಲ್ಲ, ನಿನಗೇನೋ ಒಂದು ಖುಷಿಗೋಸ್ಕರ ನೀನು ಮನ್ಸಿಗೆ ತೃಪ್ತಿಗೋಸ್ಕರ ಮಾಡ್ತಾಯಿದೀಯಾ, ಅದಕ್ಕೋಸ್ಕರ ಅಂತ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಂತಂದರೆ, ಶಿಲ್ಪ, ಚಾಂದಿ ಅವ್ರುಗಳು ಕೂಡ.
ಮಾತಾಡ್ತಾಯಿದ್ವಿ ನಾವು ಯಾವಾಗಲೂ, ಅಂದರೆ ಏನು ಮಾಡೋದು, ಊರಿಗೆ ಹೋಗೋಕ್ಕಾಗಲ್ವಲ್ಲ, ಏನು ಮಾಡೋದು ಅಂತ ಅನ್ನುವಾಗ. ಮತ್ತು ಚಾಂದಿನಿ ಕೂಡ ಸದ್ಯಕ್ಕೆ ಜರ್ನಿ ಮಾಡೋ ಥರ ಸಡನ್ನಾಗಿ ಇವಾಗ ಊರಿಗೆ ಮೊನ್ನೆ ತಾನೇ ಹೋಗಿ ಬಂದಿದ್ದಾಳೆ, ಮತ್ತೆ ಇವಾಗ ಹೋಗ್ಬೇಕಲ್ಲ, ಏನು ಮಾಡೋದು. ಅವ್ರಿಗೇನಂದರೆ ನಮ್ಮ ಮಮ್ಮಿ ಎಷ್ಟು ಇಷ್ಟಪಡೋರು ಅಂತಂದರೆ ಎಲ್ಲರನ್ನೂ, ಎಲ್ಲ ಅವ್ರ ಮಕ್ಕಳು, ನನ್ನ ತಮ್ಮನ ಮಕ್ಕಳು ಆ ಥರ ಎಲ್ಲ ಏನಿಲ್ಲ, ನಮ್ಮ ಮಕ್ಕಳು ಅನ್ನೋ ಥರನೇ ನಮ್ಮಮ್ಮ ಎಲ್ಲರನ್ನೂ ನೋಡ್ಕೋತಾಯಿದ್ರು. ಅಂಥ ಕಾಲದಲ್ಲಿ, ಅಂಥ ಟೈಮಲ್ಲಿ ಅಮ್ಮನ್ನ ಅಂದರೆ ಹೋದ ವರ್ಷ ಅಮ್ಮನ ಕಾರ್ಯದಲ್ಲಿ ಇವರಿಬ್ಬರು ಕೂಡ ಆ ಪೂಜೆಗೆ ಬರೋಕ್ಕಾಗಲಿಲ್ಲ. ಶಿಲ್ಪ ಬಂದು ಹೊಸ್ದಾಗಿ ಮದುವೆ ಆಗಿದ್ಲು ಅಂತ ಕಾರ್ಯಕ್ಕೆ ಬರೋಕ್ಕಾಗಲಿಲ್ಲ. ಇನ್ನು ಚಾಂದಿ ಮದುವೆ ಫಿಕ್ಸ್ ಆಗಿಬಿಟ್ಟಿತ್ತು, ಲಗ್ನ ಪತ್ರಿಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆಗೆ ಬರೋಕ್ಕಾಗಲಿಲ್ಲ. ಸೊ ಅದನ್ನೇ ಮಾತಾಡ್ಕೊತ ಇದ್ರಂತೆ, ಛೇ ಅಯ್ಯೋ ಇದಕ್ಕಾರು ಹೋಗಬೇಕಾಗಿತ್ತು ಅಮ್ಮಂಗೆ ಅಂತೇಳಿ. ಸೊ ಯಾವಾಗ ನಮ್ಗೆ ಅಲ್ಲಿಗೆ ಹೋಗೋಕ್ಕಾಗ್ತಾಯಿಲ್ಲ ಊರಿಗೆ ಅಂತ ಅಂದಾಗ ನಾವು ಇಲ್ಲ ನಾವುಗಳೇ ಇಲ್ಲೇ ಪೂಜೆ ಮಾಡಿಬಿಡೋಣ ಕಣ್ರೆ ಅಂತ ಒಬ್ರಿಗೊಬ್ರು ನಾವು ಮಾತಾಡಿಕೊಂಡು ಆಮೇಲೆ ಎಲ್ಲರೂ ಆಯ್ತಕ್ಕ ನಾವು ಬರ್ತೀವಿ ಹಾಗಿದ್ರೆ ಮಾಡೋಣ ಅಂತ ಅಂದರು. ಅದಕ್ಕೆ ಇಲ್ಲೇ ಪೂಜೆಗೆ ನಾವು ರೆಡಿ ಮಾಡ್ಕೊಂಡಿದ್ದು. ಸೊ ನನಗೂ ಒಂಥರ ಮನಸ್ಸಿಗೆ ತೃಪ್ತಿ ಅಂತ ಅನಿಸುತ್ತಲ್ವ. ಆ್ಯಂಡ್ ಜೊತೆಗೆ ಇವ್ರುಗಳು ಜಾಯ್ನ್ ಆದರೆ ನನಗೆ ಇನ್ನೂ ಏನೋ ಒಂಥರ ಮನಸ್ಸಿಗೆ ಖುಷಿ ಥರ, ನಮ್ಮಮ್ಮಗೂ ಖುಷಿನಪ್ಪ. ಎಲ್ಲರೂ ಬಂದರೆ ನಮ್ಮಮ್ಮ ಯಾವಾಗಲೂ ಹೆಂಗೆ ಅಂತಂದರೆ ಎಲ್ಲರೂ ಸೇರಿಸ್ಕೋಬೇಕು, ಇಡೀ ಫ್ಯಾಮಿಲಿಯವರೆಲ್ಲ ಸೇರಬೇಕು ಒಂದು ಕಡೆ, ಆವಾಗಲೇ ನಮ್ಮಮ್ಮಂಗೆ ಖುಷಿ. ಆ್ಯಂಡ್ ಹಿಂದಿನ ನಮ್ಮಮ್ಮ ತೀರೋಗೋ ಒಂದು 2 ದಿನ 3 ದಿನ ಮುಂಚೆ ಊರ ಹಬ್ಬ ಇತ್ತಲ್ಲ, ಆವಾಗಲೂ ಅಷ್ಟೇ ನೋಡಿ ಎಲ್ಲರೂ ಬಂದಿದ್ದರು. ರಂಗೇನಹಳ್ಳಿಯಿಂದ ಆಗಿರಲಿ, ಮತ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಪ್ರತಿಯೊಬ್ಬರು ಸೇರಿದರು ಆ ಹಬ್ಬಕ್ಕೆ. ಆ ಥರ ಎಲ್ಲ ಮಾಡೋದು ನಮ್ಮಮ್ಮಂಗೆ ತುಂಬ ಇಷ್ಟ. ನಾನು ಆದ್ರೂ ಮಮ್ಮಿ ಯಾಕೆ ಮಮ್ಮಿ ನೀವು ಹುಷಾರಿಲ್ಲದೆ ಇರೋ ಟೈಮಲ್ಲಿ ಇದೆಲ್ಲ ಬೇಕಾ ಎಲ್ಲರನ್ನೂ ಕರೆದು ಮಾಡೋದು ಅಂತಂದರೆ, ಅಯ್ಯೋ ಬಿಡೆ ಮಗ, ನನಗೆ ಎಲ್ಲರೂ ಸೇರಬೇಕು, ಎಲ್ಲರೂ ಖುಷಿ ಖುಷಿಯಾಗಿ ಒಂದು ಕಡೆ ಇರಬೇಕು, ಸೇರಬೇಕು, ನಾನು ಮಾಡಾಕಬೇಕು, ಅಡುಗೆ ಮಾಡಬೇಕು, ಅವರೆಲ್ಲರೂ ತಿನ್ನಬೇಕು. ಆ ಥರ ನಮ್ಮಮ್ಮ ಯಾವಾಗಲೂ, ಇವಾಗ ಅಂತಲ್ಲ, ನಮ್ಮಮ್ಮ ಫಸ್ಟಿಂದನೂ ಹಾಗೇ. ಇವಾಗ ನೀವೆಲ್ಲರೂ ಕೇಳ್ತೀರ ನನಗೂ ಕೂಡ, ನಿಖಿತಾ ಅವರೇ ನೀವು ಏನು ಎಲ್ಲ ಯಾರೇ ಬರಲಿ ಎಲ್ರಿಗೂ ಖುಷಿ ಖುಷಿಯಾಗಿ ನಿಮ್ಮ ಕೈಲಾದದನ್ನು ಮಾಡಿ ತಿನ್ನಿಸಿ ಕಳಿಸ್ತೀರಾ ಅಂತ ಕೇಳ್ತೀರಲ್ಲ, ಅದು ನಮ್ಮ ಅಮ್ಮನಿಂದಲೇ ನನಗೆ ಬಂದಿರೋದು. ಅಮ್ಮ ಇದ್ದಂಗೆ ಇವಾಗ ನಾನು ಕೂಡ ಅದೇ ಥರನೇ ಮಾಡ್ಕೊಂಡು ಬರುತ್ತಲ್ವ ಅದು ನಾರ್ಮಲಾಗಿ ಅದು ಹಂಗೆ ಅಲ್ವಾ. ಸೊ ಆ ಥರ ಇವಾಗ ಒಬ್ರೊಬ್ಬರೇ ಎಲ್ರೂ ಪೂಜೆ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಇದ್ವಿ ಮನೆಯಲ್ಲಿ. ಇನ್ನು ಖುಷಿ ಮಗ ಆ ಕಡೆ ಈ ಕಡೆ ಆಟ, ಅದರಲ್ಲೂ ಹೆಂಗೆ ಗೊತ್ತಾ, ಒಂದು ಸರಿ ಅವಳಿಗೆ ಫೋಟೋ ತಂದಿದ್ರ, ಯಾರಿದು ಅಂತ ಕೇಳಿದೆ ಅಷ್ಟೇ, ಅಜ್ಜಿ ಅಜ್ಜಿ ಅಂತ ಹೇಳ್ತಾಳೆ. ಅವಳಿಗೆ ನಿಜವಾಗ್ಲೂ ಇನ್ನೂ ನೆನಪಿದೆ ಅಂತ ಅನ್ಕೊತೀನಿ. ಅವಳು ಫೋಟೋದಲ್ಲಿ ನೋಡಿದ್ರು ಕೂಡ ಅವ್ರು ಯಾರು ಅಂತ ಕೇಳಿದ್ರೆ ಅಜ್ಜಿ ಅಂತ ಹೇಳ್ತಾಳೆ. ಅಂದರೆ ನನ್ನ ಫೋನಲ್ಲಿ ಇವಾಗಲೂ ಕೂಡ ಆ ಫೋಟೋ ಮಾಡ್ಕೊಬಂದಿರೋದು ಅಜ್ಜಿ ಅಂತ ಹೇಳ್ತಾಳೆ. ನನಗೆ ಪುಟ್ಟದಾಗಿ ಬೇಕಾಗಿತ್ತು ಒಂದು ಫೋಟೋ ಅಷ್ಟೇನೆ ಸಾಕು ಅಂದರೆ ಈ ಥರ ಪೂಜೆ ಮಾಡೋಕ್ಕೆ. ರಕ್ಷಿತ್ ದಿಢೀರಂತ ಹೋಗ್ಬಿಟ್ಟು ಒಂದು ಫೋಟೋ ಮಾಡಿಸ್ಕೊಂಡು ಬಂದ.
ಸಿಂಪಲಾಗಿ. ಆದರೆ ಬೇರೆ ಯಾವ್ದಾದ್ರು ಫೋಟೋ ಮಾಡಿಸ್ಬೇಕು ನನಗೆ, ಚೆನ್ನಾಗಿರೋ ಆಲ್ಬಮಲ್ಲಿ ತಗೊಂಡು ಒಂದು ಫೋಟೋ ಮಾಡಿಸ್ಬೇಕು ಅಂತ ಇದೆ, ನೋಡಬೇಕು. ಆ್ಯಂಡ್ ಸೀರೆ ಇಡೋದೆಲ್ಲ ಪ್ಲ್ಯಾನ್ ಇಲ್ಲ. ಅಮ್ಮನ ಸೀರೆ ಇಲ್ಲಿ ಒಂದು ಯಾವಾಗ್ಲೂ ಒಂದು ಮೂರ್ನಾಲ್ಕು ಜೊತೆ ಸೀರೆಗಳು ಇಲ್ಲಿ ಇಟ್ಟೇ ಇಟ್ಟಿರ್ತಿದ್ವಿ. ಅವಳು ಶಿಲ್ಪ ಇದ್ದವಳು, ಅಕ್ಕ ಅಮ್ಮನ ಮಮ್ಮಿದು ಸೀರೆನೂ ಕೂಡ ಇಡಕ್ಕ ಅಂತಂದ್ಲು ಎಡೆಗೆ, ಅದಕ್ಕೋಸ್ಕರ ಇಟ್ವಿ. ಇಲ್ಲ ಅಂತಂದರೆ ನಮ್ದು ಬರೀ ಫೋಟೋ, ಹೂವು, ದೀಪ ಹಚ್ಬಿಟ್ಟು ಆ ಥರ ಒಂದು ಏನು ತಟ್ಟೆಗೆ ಇದು ಇಟ್ಟಿದ್ವಲ್ಲ, ಇದನ್ನೆಲ್ಲನೂ ಎಡೆಗಿಡೋ ಪ್ಲ್ಯಾನ್ ಇದ್ದಿದ್ದು. ಈ ಎಡೆ ಎಲ್ಲ ಇಟ್ಟಾದ್ಮೇಲೆ ಸ್ವಲ್ಪ ಪ್ರಸಾದ ಥರ ತಗೊಂಡು ಇನ್ನು ಮಿಕ್ಕಿದ್ನ ನಾವು ಸೋಮ್ಗೆ ಹೇಳಿದ್ವಿ, ಹೋಗಿ ಅಲ್ಲಿ ಹೊರಗಡೆ ಎಲ್ಲಾದರೂ ಮಾಡಿ ಮೇಲೆ ಇಟ್ಬಿಟ್ಟು ಬನ್ನಿ ಅಂತ. ಸೋಮ್ ಏನು ಮಾಡಿದ್ರು, ಅಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಗೋಡೆ ಇದೆ ಆ ಕಡೆ ಆದಂಗೆ, ಅಲ್ಲಿ ಇಟ್ಬರ್ತೀನಿ ಬಿಡು ನಿಖಿತಾ ಅಂತ ಇಡೋಕ್ಕೆ ಅಂತ ಹೋದರು. ಹೋಗಾದ್ಮೇಲೆ ಅಲ್ಲಿ ಇವಾಗ ಕಾಗೆ ಅದೇನಾದ್ರು ಬಂದು ತಿಂದರೆ ನಮಗೊಂಥರ ಓಕೆ, ಅಮ್ಮಂಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅನ್ನೋ ಥರ ಅಲ್ವಾ. ಸೋಮು ಇಡೋಕ್ಕೆ ಅಂತ ಹೋಗಿದ್ರಂತೆ. ಇನ್ನು ಇವರೆಲ್ಲ ಇಲ್ಲಿ ಊಟ ಹಾಕ್ಕೊಂಡು ಊಟ ಮಾಡಿರಿ ಪಾಪ, ಹೊಟ್ಟೆ ಹಸಿವು ಅಂತ ಹೇಳ್ತಾಯಿದ್ರು. ಪೂಜೆ ಮಾಡೋದು ಲೇಟಾಗೋಯ್ತು ಅಂತ ಹಾಕ್ಕೊಂಡೆಲ್ಲ ಊಟ ಮಾಡಿರಿ ಅಂತ, ಎಷ್ಟೊಂದು ವೆರೈಟೀಸ್ ಮಾಡಿಬಿಟ್ಟಿದ್ಯಾ ಅಕ್ಕ ಅಂತ ಹೇಳ್ತಾಯಿದ್ರು. ಸರಿ ಬೇಗ ಬೇಗ ಹಾಕ್ಕೊಂಡು ಊಟ ಮಾಡಿ ಅಂತ ಹೇಳ್ತಾಯಿದ್ದೆ. ಸೋಮು ಕೂಡ ಊಟಕ್ಕೆ ಕೊಟ್ಟೆ. ಅದು ತೊಗೊಂಡೋಗಿ ಇಡೋದಕ್ಕೂ ಮುಂಚೆ ಊಟ ಮಾಡಿಬಿಡಿ ಸೋಮು ಸ್ವಲ್ಪ ಹೊತ್ತು ಅಂತ ಹೇಳಿದೆ. ಇನ್ನು ಇವ್ರಿಗೆ ಅಂತ ಹೇಳ್ಬಿಟ್ಟು ಆಮ್ಲೆಟ್ ಮಾಡಿ ಇದು ಕೊರೆಕಾಳು ಆಲೂಗೆಡ್ಡೆ ಹಾಕಿ ಸಾಂಬಾರು ಗ್ರೇವಿ ಥರ ಮಾಡಿದ್ದೆ. ಯಾಕಂದ್ರೆ ನಾನ್ ವೆಜ್ ತಿನ್ನಲ್ಲ ಸೋಮ, ಅದಕ್ಕೋಸ್ಕರ. ಇನ್ನು ಇವರೆಲ್ಲ ಕುತ್ಕೊಂಡು ಅಚ್ಚುಕಟ್ಟಾಗಿ ಊಟ ಮಾಡ್ರಮ್ಮ ನೀವೆಲ್ಲ ಅಂತ ಹೇಳಿದೆ. ಅದಾದಮೇಲೆ ಸೊ ಊಟ ಮಾಡಾದಮೇಲೆ ಅದನ್ನೆಲ್ಲ ತೊಗೊಂಡೋಗಿ ಏನು ಪ್ಲೇಟಲ್ಲಿ ಎಡೆ ಥರ ಇಟ್ಟಿದ್ದೀವಿ, ಅದನ್ನು ತೊಗೊಂಡೋಗಿ ಅಲ್ಲಿ ಇಡೋಕೆ ಹೋದರು. ಅಲ್ಲಿ ಏನಂದರೆ ಕಾಗೆ ಬರಲಿಲ್ವಂತೆ, ಇದು ಮಾಮೂಲಿ ಹದ್ದು ಅಂತಾರೋ ಗರುಡ ಅಂತಾರೋ, ಅದು ಬಂದು ಅದು ತಿಂತಂತೆ ಸೋಮ್ ಹೇಳ್ತಾಯಿದ್ರು. ಖುಷಿ ಅಂತ ಅನ್ನಿಸ್ತು ನನಗೆ ಒಟ್ಟಿನಲ್ಲಿ ಪೂಜೆ ಮಾಡಿದ್ದು.
ಬಾಯ್ ಬಾಬು, ಎದ್ದೇಳಿ ಬಾಬು, ಹೋಗ್ತಾ ಇದ್ದಾನೆ.
ಬಾಯ್ ಮಾಡು, ಬಾಯ್. ಹೋಗ್ಬೇಕಾದ್ರೆ ಮಾತ್ರ ಅಳು ನೀನು.
ಚಾಂದಿ, ಚಾಂದಿ,
ಚಾಂದಿ, ಶಿಲ್ಪ ಎಲ್ಲ ಎಲ್ಲ ಹೋಗೋಣ. ಬಾಯ್ ಬಾಯ್, ಮಲ್ಕೊಳ್ಳಿ.
ಅಯ್ಯೋ ಏನೋ ಬಾಯ್ ಖುಷಿ.
ಅದೇ ಬಾಯ್ ಮಾಡು ಬಾಬು, ಬಾಯ್ ಖುಷಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ನಿಮ್ಮಿಬ್ರದ್ದು ಚೆನ್ನಾಗಿ ಕಾಂಬಿನೇಷನ್.
ನನ್ನ ಮಗಳು, ನನ್ನ ಮಗಳು, ನಾನು ಜೋಡಿ, ನನ್ನ ಮಗಳು, ನಾನು ಜೋಡಿ. ಅಜ್ಜಿ ಕೈ ಮುಗಿದ್ರಾ? ಅಜ್ಜಿ ಕೈ ಮುಗೀರಿ ಅಲ್ಲಿ.
ಅಲ್ಲಿ ನೋಡು, ಓಡ್ತಾ ಅಲ್ಲಿ ಓಡ್ತಾ ಇರಲಿ.
ಶಿಲ್ಪ. ಇಲ್ಲ, ಇವ್ನು ಬಾಯ್ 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 ಬಾಯ್.
ವಿಧಿ ವಿಧಿ ಹೋದ್ಲು, ಬಾ ವಿಧಿ ಅಂತೆ.
ಬಾಯ್ ಬಾಯ್.
ವಿಧಿ ಮನೆಗೆ ಹೋದ್ಲು ಅವಾಗ್ಲೇ.
ಇನ್ನು ನಾವೇನು ಮತ್ತೆ ವ್ಲಾಗ್ನ ಮಾಡೋಕ್ಕೆ ಹೋಗಲಿಲ್ಲ. ನಾವು ಆರಾಮಾಗಿ ತುಂಬ ದಿನ ಆದಮೇಲೆ ಎಲ್ಲರೂ ಒಟ್ಟಿಗೆ ಸಿಗ್ತಿದ್ವಿ. ಅದೇ ಬ್ಯುಸಿ ಬ್ಯುಸಿ ಅನ್ನೋಕ್ಕೆ ಎಲ್ಲರೂ ಹೇಳ್ತಾರೆ ಸಂಬಂಧಿಕರನ್ನೆಲ್ಲ ದೂರ ಮಾಡ್ಕೊಂಡು ಬಿಟ್ಟಿದ್ದೀರಾ, ಕಳ್ಕೊಂಬಿಟ್ಟಿದ್ದೀರಾ ಅಂತ. ಅಯ್ಯೋ, ನಿಮ್ಮ ಮೆಂಟಾಲಿಟಿ ಅದು, ಆ ಥರ ಅಂದ್ಕೊಂಡಿದ್ದೀರಾ. ನಾನೇ ಸ್ವಲ್ಪ ಬ್ಯುಸಿಯಾಗಿರಬೇಕು, ಎಲ್ಲ ಮರಿಬೇಕು ಹಳೇದ್ನೆಲ್ಲ ಅಂದ್ಕೊಂಡು ನಾನೊಂದು ಸ್ವಲ್ಪ ಬ್ಯುಸಿಯಾಗಿದ್ದರೆ ನೀವೇ ಏನೇನೋ ಥಿಂಕ್ ಮಾಡ್ತೀರಾ. ಬ್ಯುಸಿ ಆದದ್ದು ಮಾತ್ರ ಸಂಬಂಧಿಕರನ್ನೆಲ್ಲ ಕಳ್ಕೊಂಡ್ವಿ ಅಂತಲೇ ಅರ್ಥ. ಅಯ್ಯೋ, ನೀವು ಅದು ಏನೋ ಗೊತ್ತಿಲ್ಲ, ಅವ್ರ ಮೆಂಟಾಲಿಟಿ ತಕ್ಕನಾಗ ಅವ್ರವ್ರು ಮಾತಾಡ್ಕೋತಾರೆ. ನನ್ನ ಮೈಂಡಲ್ಲಂತೂ ಆ ಥರ ಇಲ್ಲ. ನೀವುಗಳೇನು ಅನ್ಕೋತೀರ ಅದು ನಿಮಗೆ ಬಿಟ್ಟಿದ್ದಷ್ಟೇ. ಇನ್ನು ಒಬ್ಬಟ್ಟು ಮಾಡಿದ್ವ, ಎಲ್ಲ ಬಿಸಿ ಬಿಸಿ ಎಲ್ಲ ತಿಂದು ಒಂದು ಸ್ವಲ್ಪ ಇತ್ತು. ಆಮೇಲೆ ಕೀರ್ತಿಯವರು ಸ್ವಲ್ಪ ತೊಗೊಂಡೋಗಿ ಕೀರ್ತಿಯವ್ರು ಅವ್ರು ತೊಗೊಂಡು ಹೋದರು ಒಂದು ಸ್ವಲ್ಪ. ಆ್ಯಂಡ್ ಅವ್ರು ಮದುವೆ ಫಂಕ್ಷನ್ಗೆ ಹೋಗ್ಬೇಕಾಯ್ತು ಅಂತ ಹೊರಟ್ಬಿಟ್ಟು, ಇಲ್ಲಾಂದ್ರೆ ಅವರು ನಮ್ಮ ಜೊತೆ ಆರಾಮಾಗಿ ಇರ್ಬೋದಾಗಿತ್ತು.
ಓಕೆ ಫ್ರೆಂಡ್ಸ್, ಇವಾಗ ಬಂದು ಅಡುಗೆ ಅನ್ನಕ್ಕೆ ಇಡ್ತಾ ಇದ್ದೀನಿ. ಮುದ್ದೆ ಮಾಡಬೇಕು, ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ. ಸೊ ಅದರಿಂದ ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ಇನ್ನು ಒಬ್ಬಟ್ಟು ಯಾರು ತಿಂತಾರೆ ಕೇಳಿಕೊಂಡು ನಮ್ಮ ಹೆಣ್ಮಕ್ಳಿಗೆ ಒಬ್ಬಟ್ಟು ಕೊಡುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಆ್ಯಂಡ್ ಶಿಲ್ಪನೂ ಕೂಡ ಇವಾಗ ಹೊರಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸೊ ಊಟ ಮಾಡಿಕೊಂಡು ಅದರಿಂದ ಓಕೆ ಎಲ್ಲ ಕುತ್ಕೊಂಡು ಸುಮ್ಮನೆ ಕುತ್ಕೊಂಡು ಹರಟೆ ಹೊಡ್ಕೊಂಡು ಕೂತಿ ಟೈಮ್ ಬಂದು 8:30 ಇವಾಗ. ಇಷ್ಟೊತ್ತವರೆಗೂ ಸುಮ್ಮನೆ ಕಾಫಿ ಕುಡ್ಕೊಂಡು ಮಾತಾಡಿಕೊಂಡು ಕೂತಿದ್ವಿ. ಆ್ಯಂಡ್ ಹೇಗಿತ್ತು ಅಮ್ಮ ವರ್ಷದ ಪುಣ್ಯಸ್ಮರಣೆ ಪುಣ್ಯತಿಥಿ ಕಾರ್ಯ ಮಾಡಿದ್ದು ನಾವು ಮನೆಯಲ್ಲಿ, ನಮ್ಮ ಮನೆಯಲ್ಲೇ ಹೇಗಿತ್ತು ಗೈಸ್? ಓಕೆ, ಹೋಪ್ಫುಲಿ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye bye. ಖುಷಿ ಮಾತಾಡ್ತಾವಳೆ ಅಲ್ಲಿ. ಖುಷಿಮಾ ಖುಷಿಮಾ, ನೋ, ಹಂಗೆಲ್ಲ ಮುಚ್ಕೊಬಾರ್ದು. ಓಕೆ, ಬಾಯ್. ಉಳಿದಿರೋ ಅಡುಗೆ ಎಲ್ಲ ಇದೆ ಹಾಗೆ. ಸೊ ಇವಾಗ ಅದೇ ಬಿಸಿ ಬಿಸಿ ಮುದ್ದೆ ಮಾಡಿ ಅನ್ನಕ್ಕಿಟ್ಟಿದ್ದೀನಿ, ಊಟ ಮಾಡಿದ್ರೆ ಆಯಿತು. <laughs> ಬಾಯ್.